ಮೊದಲು Mangalore ದಕ್ಷಿಣ ಕ್ಷೇತ್ರದ B J P M L A Vedavyas Kamath ಅವರ ಮಾತನ್ನ ಕೇಳಿಸಿಕೊಳ್ಳಿ. ಮೊನ್ನೆ ಮಂಗಳೂರಿನಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಅವರು ಆಡಿದ ಮಾತು ಇದು.
ಸರ್, ಇಡೀ karnataka ದಲ್ಲಿ ಗೋಹತ್ಯೆಗೆ ಅಧಿಕೃತವಾಗಿ ಸ್ಲಾಟರ್ ಹೌಸ್ ಇರುವುದು ಎರಡೇ ಸರ್. ಒಂದು Mangalore, ಒಂದು ಹುಬ್ಳಿಯಲ್ಲಿ. ಮಂಗಳೂರಲ್ಲಿ ಒಂದೇ ಇರುವುದು. ಗೋ ಅಂತ ಹೇಳಿದ್ರೆ ತಾಯಿ ಅಂತ ಸಮಾನ. ಈಗ Mangalore, ಇಡೀ ಮಂಗಳೂರಿನಲ್ಲಿ ಈಗ ಕಳೆದ ಮೂರು ವರ್ಷ ಆಯಿತು ಸ್ಲಾಟರ್ ಹೌಸ್ ಒಂದೇ ಒಂದು ಸ್ಲಾಟರ್ ಹೌಸ್ ಬಂದಾಗಿದೆ. ಮಂಗಳೂರಿನ ಹೆಚ್ಚಿನ ಸ್ಟಾಲ್ಗಳಲ್ಲಿ ಸಿಗುತ್ತೆ. ಎಲ್ಲಿಂದ ಬರುತ್ತೆ ಸರ್?
ಮಂಗಳೂರಿನಲ್ಲಿ ಅಧಿಕೃತವಾಗಿ ಇರೋದು ಒಂದೇ ಒಂದು ಕಸಾಯಿಖಾನೆ, ಅದು ಕೂಡ ಮೂರು ವರ್ಷಗಳ ಹಿಂದೆ ಬಂದಾಗಿದೆ. ಆದರೆ ಮಂಗಳೂರಿನಲ್ಲಿ ಎಲ್ಲ ಕಡೆ Beef ಸಿಗುತ್ತೆ, ಗೋವನ್ನು ತಾಯಿ ಅಂತ ಪ್ರೀತಿಸ್ತೇವೆ ಎಂದು ಮುಂತಾಗಿ ಅವರು ಈ ಸಭೆಯಲ್ಲಿ ಹೇಳಿದ್ದಾರೆ. ಶಾಸಕರ ಭಾವನೆಯನ್ನು ನಾನು ಗೌರವಿಸ್ತೇನೆ. ಗೋವನ್ನು ತಾಯಿ ಎಂದು ಪ್ರೀತಿಸುವ ಮತ್ತು ಅದನ್ನು ಘಂಟಾಘೋಷವಾಗಿ ಸಾರುವ ಎಲ್ಲ ಸ್ವಾತಂತ್ರ್ಯ ಮತ್ತು ಅವಕಾಶ ಅವರಿಗಿದೆ. ಆದರೆ ಈ ಭಾವನೆ ಅವರ ವೈಯಕ್ತಿಕವೇ ಅಥವಾ BJPಯ ಅಧಿಕೃತ ನಿಲುವೇ ಅನ್ನುವುದು ಮೊದಲ ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಏನಂದ್ರೆ, Mangalore ದಕ್ಷಿಣದಲ್ಲಿ ತೊಂಬತ್ತೈದು ಶೇಕಡಕ್ಕಿಂತಲೂ ಅಧಿಕ ಮಂದಿ ಮಾಂಸಾಹಾರಿಗಳಿದ್ದಾರೆ. ಮೀನು, ಕೋಳಿ, Beef ಇತ್ಯಾದಿಗಳನ್ನು ಸೇವಿಸದವರು ಇಲ್ಲಿ ಐದು ಶೇಕಡಕ್ಕಿಂತಲೂ ಕಡಿಮೆ ಇದ್ದಾರೆ. ಹೀಗಿರುವಾಗ ಮೂರು ವರ್ಷಗಳಿಂದ ಮುಚ್ಚಿರುವ ಅಧಿಕೃತ ಕಸಾಯಿಖಾನೆಯನ್ನು ತೆರೆಯಲು ಅವರು ಏಕೆ ಪ್ರಯತ್ನಿಸಿಲ್ಲ? ಸಕ್ರಮ ಕೇಂದ್ರವು ಮುಚ್ಚಿದಾಗ ಆ ಜಾಗವನ್ನು ತುಂಬಲು ಅಕ್ರಮ ದಾರಿಗಳು ತೆರೆದುಕೊಳ್ತವೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಯಾರು? ಶಾಸಕರಾದ ನೀವೇ ಅಲ್ವೇ? ಮೂರು ವರ್ಷಗಳಿಂದ ಮುಚ್ಚಿದ ಕಸಾಯಿಖಾನೆಯನ್ನ ತೆರೆಯುವಂತೆ ಮಾಡಿ ಮಾಂಸಾಹಾರಿಗಳ ಅಗತ್ಯವನ್ನು ಪೂರೈಸಬೇಕಾದ ಹೊಣೆಗಾರಿಕೆ ನಿಮಗೆ ಇತ್ತಲ್ವೇ? ಆದರೆ ಆ ಬಗ್ಗೆ ಏನನ್ನೂ ಹೇಳದೆ ಅಕ್ರಮಗಳ ಬಗ್ಗೆ ಮಾತ್ರ ಮಾತಾಡಿದರೆ ಅದು ನ್ಯಾಯ ಅನಿಸಿಕೊಳ್ಳುತ್ತಾ? Mangalore ದಕ್ಷಿಣ ಕ್ಷೇತ್ರವೂ ಸೇರಿದಂತೆ ಇಡೀ Dakshina kannadaಕ್ಕೆ Beef ರಫ್ತಾಗ್ತಾ ಇದ್ದದ್ದು ಇದೇ ಕಸಾಯಿಖಾನೆಯಿಂದ. ನಿಮಗೆ ಮಾಂಸ ಇಷ್ಟ ಇಲ್ಲದೇ ಇರಬಹುದು, ಆದರೆ ನಿಮ್ಮ ಕ್ಷೇತ್ರದ ಜನರು ಸೇರಿದಂತೆ ಮಾಂಸಾಹಾರವನ್ನು ಸೇವಿಸುವವರು ದೇಶಾದ್ಯಂತ ಇದ್ದಾರೆ. ಅದಕ್ಕಾಗಿ ಆರಂಭದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದು, ಗೋಮಾಂಸ ಅಥವಾ ಜಾನುವಾರು ಮಾಂಸಕ್ಕೆ ನಿಮ್ಮ ವಿರೋಧ ವೈಯಕ್ತಿಕವೇ ಅಥವಾ ಪಕ್ಷದ ನಿಲುವೇ? ಇದು ನಿಮ್ಮ ವೈಯಕ್ತಿಕ ನಿಲುವು ಎಂದಾದರೆ ಅದನ್ನು ಜನರ ಮೇಲೆ ಹೇರುವುದು ಎಷ್ಟು ಸರಿ? ಒಂದು ವೇಳೆ ಪಕ್ಷದ ನಿಲುವು ಎಂದು ನೀವು ಸಮರ್ಥಿಸುವುದಾದರೆ ನಿಜಕ್ಕೂ ಅದಕ್ಕೆ ಆಧಾರಗಳಿವೆಯಾ? ಈ ಬಗ್ಗೆ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲೇಬೇಕು. ಅದಕ್ಕಿಂತ ಮೊದಲು ಒಂದು ವಿನಂತಿ, ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರಿಗೂ, ನಿಮ್ಮ ಕುಟುಂಬಿಕರಿಗೂ ಮತ್ತು ಗೆಳೆಯರಿಗೂ ಹಂಚಿಕೊಳ್ಳುವ ಮೂಲಕ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತೆ ಹೇಳುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
BJP ಆಡಳಿತ ಇರುವ ಅರುಣಾಚಲ ಪ್ರದೇಶ, ಗೋವಾ, ಮೇಘಾಲಯ, ನಾಗಾಲ್ಯಾಂಡ್, ತ್ರಿಪುರಾ ಇತ್ಯಾದಿ ರಾಜ್ಯಗಳಲ್ಲಿ ಗೋಮಾಂಸಕ್ಕೆ ಯಾವ ವಿರೋಧವೂ ಇಲ್ಲ, ಯಾವ ತಡೆಯೂ ಇಲ್ಲ. ಗ್ರಾಹಕರಿಗೆ ಮುಕ್ತವಾಗಿ ಗೋಮಾಂಸ ಮಾರುಕಟ್ಟೆಯಲ್ಲಿ ಲಭ್ಯವಾಗ್ತಾ ಇದೆ. ಗೋಧ್ವಜ ಸ್ಥಾಪನ್ ಭಾರತ್ ಯಾತ್ರಾ ಎಂಬ ಯಾತ್ರೆಯನ್ನು ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತೇಶ್ವರಾನಂದ ಸರಸ್ವತಿ ಸ್ವಾಮಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ಆರಂಭಿಸಿದರು. ಗೋಹತ್ಯೆಗೆ ದೇಶಾದ್ಯಂತ ನಿಷೇಧ ಹೇರಬೇಕು ಎಂಬುದು ಈ ಯಾತ್ರೆಯ ಉದ್ದೇಶವಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಇವರು ಮತ್ತು ಇವರ ತಂಡವನ್ನು ಅರುಣಾಚಲ ಪ್ರದೇಶದ BJP ಸರ್ಕಾರ ವಿಮಾನ ನಿಲ್ದಾಣದಲ್ಲಿಯೇ ತಡೆಯಿತು. ಮಾತ್ರ ಅಲ್ಲ, ಅವರನ್ನು ಅಲ್ಲಿಂದ ನೇರ ನಾಗಾಲ್ಯಾಂಡ್ಗೆ ಕಳುಹಿಸಿಕೊಟ್ಟಿತು. ನಾಗಾಲ್ಯಾಂಡಿನಲ್ಲಿದ್ದದ್ದು BJP ಸರ್ಕಾರ. ಅಲ್ಲಿ ಕೂಡ ಶಂಕರಾಚಾರ್ಯರಿಗೆ ಅಭಿಯಾನ ನಡೆಸಲು ಬಿಡಲೇ ಇಲ್ಲ. ಅಲ್ಲಿಂದ ನೇರ ಅಸ್ಸಾಂಗೆ ಕಳುಹಿಸಿಕೊಡಲಾಯಿತು. ಟೈಮ್ಸ್ ಆಫ್ ಇಂಡಿಯಾ ಸಹಿತ ಹಲವು ಪತ್ರಿಕೆಗಳು ಈ ಸುದ್ದಿಯನ್ನ ಪ್ರಕಟಿಸಿದವು. ಎರಡು ಸಾವಿರದ ಹದಿನೈದರಲ್ಲಿ BJP ನಾಯಕ ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರು ಒಂದು ಹೇಳಿಕೆ ಕೊಟ್ಟರು. ಯಾರು Beef ಸೇವಿಸ್ತಾರೋ ಅವರು ಪಾಕಿಸ್ತಾನಕ್ಕೆ ಹೋಗಿ ಎಂದವರು ಹೇಳಿದರು. ಆಗ ಕೇಂದ್ರದಲ್ಲಿ ಗೃಹ ಖಾತೆಯ ರಾಜ್ಯ ಸಚಿವರಾಗಿದ್ದದ್ದು ಕಿರಣ್ ರಿಜಿಜು ಅವರು ಮುಕ್ತಾರ್ ಅಬ್ಬಾಸ್ ನಖ್ವಿ ಅವರ ಮಾತನ್ನ ಖಂಡಿಸಿದರು. ನಾನು ಅರುಣಾಚಲ ಪ್ರದೇಶದಿಂದ ಬಂದಿದ್ದೇನೆ, ನಾನು Beef ತಿಂತೇನೆ, ಯಾರು ನನ್ನನ್ನು ತಡೆಯುತ್ತಾರೋ ತಡೀಲಿ ಎಂದು ಸವಾಲು ಹಾಕಿದರು. ಯಾರು ಯಾರ ಆಹಾರ ಕ್ರಮದ ಮೇಲೆಯೂ ಸವಾರಿ ಮಾಡಬಾರದು ಎಂದು ಎಚ್ಚರಿಕೆ ಕೊಟ್ಟರು. ಹಿಂದೂಸ್ತಾನ್ ಟೈಮ್ಸ್ ಪತ್ರಿಕೆ ಸಹಿತ ವಿವಿಧ ಪತ್ರಿಕೆಗಳು ಈ ಸುದ್ದಿಯನ್ನು ಪ್ರಕಟಿಸಿದವು. ಎರಡು ಸಾವಿರದ ಇಪ್ಪತ್ತ್ಮೂರು ಫೆಬ್ರವರಿಯಲ್ಲಿ ಅರುಣಾಚಲ ಪ್ರದೇಶದ BJP ಅಧ್ಯಕ್ಷ ಎರ್ನೆಸ್ಟ್ ಮಾವ್ರೆ ಕೂಡ ಇಂಥದ್ದೇ ಹೇಳಿಕೆಯನ್ನು ಕೊಟ್ಟರು. ಅರುಣಾಚಲ ಪ್ರದೇಶದಲ್ಲಿ ಬೀಫ್ಗೆ ಯಾವುದೇ ನಿಯಂತ್ರಣ ಇಲ್ಲ, ಎಲ್ಲರೂ ಇಲ್ಲಿ Beef ಸೇವಿಸ್ತಾರೆ, ನಾನು Beef ಸೇವಿಸ್ತೇನೆ, ಇಲ್ಲಿ ಬೀಫ್ಗೆ ನಿಷೇಧ ಇಲ್ಲ, ಇದು ಇಲ್ಲಿನ ಜನರ ಜೀವನ ರೀತಿ, ಯಾರೂ ಕೂಡ ಇದನ್ನು ತಡೆಯಲಾಗದು. ಮೇಘಾಲಯದಲ್ಲಿ ಕಸಾಯಿಖಾನೆಗಳಿವೆ, ಪ್ರತಿಯೊಬ್ಬರು ಗೋವು, ಹಂದಿ ಅಥವಾ ಇನ್ನಿತರ ಪ್ರಾಣಿಗಳ ಮಾಂಸವನ್ನು ಮಾರ್ಕೆಟ್ನಿಂದ ತರ್ತಾರೆ ಎಂದವರು ಹೇಳಿದರು. ಕೇರಳದ BJP ಉಪಾಧ್ಯಕ್ಷ ಮೇಜರ್ ರವಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ನಲ್ಲಿ ಒಂದು ಹೇಳಿಕೆ ಕೊಟ್ಟರು. ಅಸ್ಸಾಂನಲ್ಲಿ BJP ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಅವರು Beef ಬ್ಯಾನ್ ಮಾಡಿರುವುದಕ್ಕೆ ಪ್ರತಿಯಾಗಿ ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದರು. Beef ಅಂದರೆ ಗೋವು ಅಲ್ಲ, Beef ಅಂದರೆ ಕೋಣ ಮತ್ತು ಎತ್ತುಗಳು. ಈ ಎರಡರ ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಬೇಕು. ಕೆಲವರು Beef ತಿನ್ನಲು ಬಯಸುವುದಾದರೆ ಅವರು ತಿನ್ನಲಿ, ಆಹಾರದ ವಿಷಯದಲ್ಲಿ ಸ್ವಾತಂತ್ರ್ಯ ಇರಬೇಕು. ಯಾವುದೇ ಕಸಾಯಿಖಾನೆಗಳಲ್ಲಿ ಗೋವನ್ನು ಹತ್ಯೆ ಮಾಡುವುದನ್ನು ನಾನು ನೋಡಿಲ್ಲ ಎಂದವರು ಹೇಳಿದರು. ಈ ಎರಡೂ ಹೇಳಿಕೆಗಳು ಭಾರತದ ಪ್ರಮುಖ ಮಾಧ್ಯಮಗಳಲ್ಲಿ ವರದಿಯಾಯಿತು. ದೇಶದಲ್ಲಿ ಅತ್ಯಧಿಕ ಮಾಂಸ ಉತ್ಪಾದನೆಯನ್ನು ಮಾಡ್ತಾ ಇರುವ ಎರಡು ಪ್ರಮುಖ ರಾಜ್ಯಗಳೆಂದರೆ BJP ಆಡಳಿತ ಇರುವ ಮಹಾರಾಷ್ಟ್ರ ಮತ್ತು ದೆಹಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಮಾಂಸ ರಫ್ತಿನಲ್ಲಿ ನಾಲ್ಕು ಶೇಕಡ ಹೆಚ್ಚಳ ಮಾಡಲು ಉದ್ದೇಶಿಸಲಾಗಿದೆ ಎಂದು ವರದಿಯಾಗಿದೆ. ಸದ್ಯದ ಸ್ಥಿತಿ ಏನಂದರೆ, ಜಾಗತಿಕವಾಗಿ ಮಾಂಸ ಮಾರಾಟದಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ.
ಈ ಮಾಹಿತಿಗಳು ಯಾವುವೂ ಕೂಡ ಕಟ್ಟು ಕಥೆಗಳಲ್ಲ. ಇದೇ ದೇಶದ ಸರ್ಕಾರವೇ ಒಪ್ಪಿಕೊಂಡಿರುವ ಅಧಿಕೃತ ಮಾಹಿತಿಗಳು, ಅಧಿಕೃತ ಪತ್ರಿಕೆಗಳಲ್ಲಿಯೇ ಪ್ರಕಟವಾಗಿರುವಂತಹ ಮಾಹಿತಿಗಳು. ಅಂದಹಾಗೆ ವೇದವ್ಯಾಸ್ ಕಾಮತ್ರು ತಿಳುವಳಿಕೆ ಇರುವವರು. ಮಂಗಳೂರಿನ ಕಸಾಯಿಖಾನೆಯಲ್ಲಿ ವಧೆಗೆ ಒಳಗಾಗಿರುವ ಪ್ರಾಣಿಗಳಲ್ಲಿ ಕೋಣಗಳ ಸಂಖ್ಯೆ ಎಷ್ಟು, ಎತ್ತುಗಳ ಸಂಖ್ಯೆ ಎಷ್ಟು ಅನ್ನೋದು ಅವರಿಗೆ ಗೊತ್ತಿದೆ. ಗೋವುಗಳು ಇಲ್ಲಿ ವಧೆಗೆ ಒಳಗಾಗ್ತಾ ಇದೆಯೋ ಇಲ್ಲವೋ ಅನ್ನುವುದು ಕೂಡ ಅವರಿಗೆ ಗೊತ್ತಿದೆ. ಆದರೆ ಗೋವು ಅವರ ರಾಜಕೀಯ ಆಯುಧ. ಆದ್ರಿಂದಲೇ ಎತ್ತು ಕೋಣಗಳನ್ನೆಲ್ಲ ಗೋವು ಎಂಬ ಚೌಕಟ್ಟಿನ ಒಳಗೆ ತಂದು ಜನರನ್ನು ಭಾವುಕಗೊಳಿಸುವುದು ಅವರ ರಾಜಕೀಯ ಅಗತ್ಯ. ಆದರೆ Beef ಬ್ಯಾನ್ ಎಂಬುದು BJPಯ ರಾಜಕೀಯ ಐಡಿಯಾಲಜಿ ಅಲ್ಲ ಎಂದು ಎರಡು ಸಾವಿರದ ಹದಿನೈದರಲ್ಲಿ ಕೇಂದ್ರ ಸಚಿವ ವೆಂಕಯ್ಯ ನಾಯ್ಡು ಅವರೇ ಹೇಳಿದರು. ವೇದವ್ಯಾಸ್ ಕಾಮತ್ರಲ್ಲಿ ಈ ಸ್ಪಷ್ಟತೆಯೂ ಇರಬೇಕು. ಸದ್ಯ ಅವರು ಎರಡು ಕ್ರಮಗಳನ್ನು ಕೈಗೊಳ್ಳಬಹುದು. ಒಂದು, ಹಾಲು ಕೊಡುವ ಮತ್ತು ಹಾಲು ಕೊಡದೇ ಇರುವ ಹಸುಗಳನ್ನು ಯಾರೂ ಮಾರಾಟ ಮಾಡಬಾರದು ಎಂದು ಅಭಿಯಾನವನ್ನು ಕೈಗೊಳ್ಳೋದು. ಆಗ ಜನರಿಂದ ಕೇಳಿಬರುವ ಪ್ರಶ್ನೆಗಳಿಗೆ ಉತ್ತರವನ್ನು ಮತ್ತು ಪರಿಹಾರವನ್ನು ನೀಡೋದು. ಎರಡನೆಯದು ಏನಂದರೆ ಮುಚ್ಚಿರುವ ಮಂಗಳೂರಿನ ಕಸಾಯಿಖಾನೆಯನ್ನು ತೆರೆಸುವುದು. ಹೀಗೆ ಸಕ್ರಮ ಕಸಾಯಿಖಾನೆ ತೆರೆದುಕೊಂಡ್ರೆ ಅಕ್ರಮವು ತನ್ನಿಂತಾನೇ ಇಲ್ಲವಾಗತ್ತೆ. ಇವೆರಡರ ಹೊರತಾಗಿ ಜಾನುವಾರು ಸಾಗಾಟವನ್ನು ತಡೀತೇನೆ ಎಂದು ಹೇಳೋದು ಕಾನೂನು ಬಾಹಿರ. ಇದು ತನ್ನ ಬೆಂಬಲಿಗರನ್ನು ವಿನಾಕಾರಣ ಕಾನೂನಿನ ಕುಣಿಕೆಗೆ ತಳ್ಳುವ ಭಾವುಕ ಮಾತು ಆಗಬಹುದೇ ಹೊರತು ಇನ್ನೇನಲ್ಲ. ಗೊತ್ತಿರಲಿ, ಮಾಂಸಾಹಾರ ಕನಿಷ್ಠವೂ ಅಲ್ಲ, ಸಸ್ಯಾಹಾರ ಶ್ರೇಷ್ಠವೂ ಅಲ್ಲ. ಇವು ಎರಡೂ ಜನರಿಗೆ ಸುಲಭವಾಗಿ ಮತ್ತು ಸಹಜವಾಗಿ ಲಭ್ಯವಾಗುವಂತೆ ನೋಡಿಕೊಳ್ಳಬೇಕಾದದ್ದು ಶಾಸಕರ ಹೊಣೆಗಾರಿಕೆ ಅಷ್ಟೇ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.